ಚನ್ನರಾಯಪಟ್ಟಣ ತಾಲೂಕಿನ ಕಿಕ್ಕೇರಿ ಹೋಬಳಿ ಆನೆಗೊಳ ಸಮೀಪದ ಗಡಿ ಗ್ರಾಮದ ಚಿಕ್ಕತರಹಳ್ಳಿ ಗ್ರಾಮದಲ್ಲಿ ಉದ್ಭವಗೊಂಡಿರುವ ಓಂ ಶಕ್ತಿ ಅಮ್ಮನವರ ಮಂಡಳಿಯ ವತಿಯಿಂದ ಮಹಾಶಿವರಾತ್ರಿಯ ಅಂಗವಾಗಿ ಓಂ ಶಕ್ತಿ ಅಮ್ಮನವರ ಜ್ಯೋತಿ ಪೂಜೆ ಕಾರ್ಯಕ್ರಮ ನಡೆಯಿತು.
ಓಂ ಶಕ್ತಿ ಭಕ್ತ ಮಂಡಳಿಯ ಮುಖ್ಯಸ್ಥರು ಹಾಗೂ ಗುರುಸ್ವಾಮಿಗಳಾದ ನಾಗರತ್ನಮ್ಮ ಮಾತನಾಡಿ, ಓಂ ಶಕ್ತಿ ಅಮ್ಮನವರ ಕೃಪೆಯಿಂದ ನೂರಾರು ಭಕ್ತರು ಭಾಗವಹಿಸಿ ಓಂ ಶಕ್ತಿ ಅಮ್ಮನವರ ಕೃಪೆಗೆ ಪಾತ್ರರಾಗಿದ್ದಾರೆ. ಈ ದಿನ ಅಮ್ಮನವರಿಗೆ ವಿಶೇಷ ಪೂಜೆ, ಮಹಾಮಂಗಳಾರತಿ ಹಾಗೂ ಭಕ್ತರಿಗೆ ಅನ್ನ ಸಮರ್ಪಣೆ ಕಾರ್ಯಕ್ರಮ ಜರುಗಿತು. ಓಂ ಶಕ್ತಿ ಹಲವಾರು ರೀತಿಯ ಅನುಕೂಲಗಳನ್ನು ಪಡೆದುಕೊಂಡ ಭಕ್ತರು ತಮ್ಮ ತಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದರು. ಈ ವಿಶೇಷ ಪೂಜೆಗೆ ಹೊಸಳ್ಳಿ ಮಂಜಣ್ಣ ಕುಟುಂಬಸ್ಥರು ಬೆಣ್ಣೆ ಅಲಂಕಾರ ಮಾಡಿಸಿ ದೇವಿಯ ಕೃಪೆಗೆ ಪಾತ್ರರಾದರು. ಹಲವಾರು ಮಂದಿ ಭಕ್ತಾದಿಗಳು ತಮ್ಮ ತಮ್ಮ ಕುಟುಂಬಕ್ಕೆ ಆದ ಅನುಕೂಲಗಳ ಬಗ್ಗೆ ಹಾಗೂ ದೇವಿಯ ಮಹಿಮೆಯ ಬಗ್ಗೆ ಮಾಹಿತಿ ಹಂಚಿಕೊಂಡರು. ಓಂ ಶಕ್ತಿ ಅಮ್ಮನವರಿಂದ ನಮ್ಮ ಮಕ್ಕಳಿಗೆ ಸರ್ಕಾರಿ ನೌಕರಿ ಸಿಕ್ಕಿದೆ, ನಮ್ಮ ಮಕ್ಕಳ ಉನ್ನತ ವ್ಯಾಸಂಗಕ್ಕೆ ಓಂ ಶಕ್ತಿ ಅಮ್ಮನವರ ಅನುಗ್ರಹದಿಂದ ಅವಕಾಶ ಸಿಕ್ಕಿದೆ ಎಂದು ತಮಗೆ ಆದ ಒಳಿತನ್ನು ಹಂಚಿಕೊಂಡರು.
ಆ ತಾಯಿನ ನಂಬಿಕೆಯಿಂದ ಬಂದು ನಂಬ್ಕೊಂಡು ಬಂದು ಅವಳ ಸೇವೆ ಮಾಡಿ, ನಿಮಗೂ ಒಳ್ಳೆಯದಾಗುತ್ತೆ, ನಮಗೂ ಅಷ್ಟೇ ಒಳ್ಳೆಯದಾಗಿದೆ. ಇಷ್ಟೇ, ಜಾಸ್ತಿ ಹೇಳಬೇಕಾಗಿಲ್ಲ ಅಮ್ಮನ ಬಗ್ಗೆ. ಇಷ್ಟು ಹೇಳಿದರೆ ಸಾಕು, ಎಲ್ರಿಗೂ ಅರ್ಥ ಆಗುತ್ತೆ ಅಷ್ಟೇ.
ಶ್ರೀ ಗುರುಭ್ಯೋ ನಮಃ. ನಮಸ್ತೇಸ್ತು ಮಹಾಮಾಯೆ ಶ್ರೀ ಪೀಠೇಶ್ವರ ಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮಸ್ತುತೆ. ಈ ಜಾಗದಲ್ಲಿ ಅಮ್ಮನವರು ಓಂ ಶಕ್ತಿ ದೇವಿ ಹುತ್ತದ ರೂಪದಲ್ಲಿ ಒಡೆದು ಮೂಡಿದ್ದಾರೆ. ಅನಿರೀಕ್ಷಿತವಾಗಿ ಈ ಒಂದು ಹಾನ್ಗೋಳ ಮಾರ್ಗದಲ್ಲಿ ಹೋಗ್ಬೇಕಾದ್ರೆ ನನ್ನ ಸ್ನೇಹಿತರಾದಂತಹ ಒಬ್ಬರು ಮತ್ತು ನಮಗೆ ತುಂಬ ಆತ್ಮೀಯರಾದಂಥ ನಮ್ಮ ಅಕ್ಕ ಇದ್ದಾರೆ. ಅವರು ಇಲ್ಲೊಂದು ಕ್ಷೇತ್ರ ಇದೆ, ಬಾ ಹೋಗಿದ್ದು ಬರೋಣ ಅಂತ ಕರ್ಕೊಂಡು ಬಂದರು. ನಾವು ಆ್ಯಕ್ಚುಲಿ ಮಹಾಲಕ್ಷ್ಮಿ ಅಮ್ಮನವ್ರದ್ದು ಸೇವೆ ಮಾಡ್ತಿದ್ವಿ, ನೋಡ್ಕೊಂಡು ಹೋಗೋಣ ಅಂತ ಇಲ್ಲಿಗೆ ಬಂದಿದ್ದು. ಅನಂತರದಲ್ಲಿ ಪ್ರತಿ ವರ್ಷ ಅಮ್ಮನವರೇ ಸ್ವತಃ ನನ್ನನ್ನೇ ಪ್ರತಿ ವರ್ಷ ಅವ್ರ ಸೇವೆಗೆ ಕರೆಸ್ಕೊಂಡು ಪೂಜೆ ಮಾಡಿಸ್ಕೊತಿದ್ದಾರೆ. ಪ್ರತಿ ವರ್ಷ ಇಲ್ಲಿ ಬಂದು ಅಮ್ಮನವ್ರಿಗೆ ಅಭಿಷೇಕ, ಅಲಂಕಾರ, ಕುಂಕುಮಾರ್ಚನೆ ಇತ್ಯಾದಿಗಳನ್ನ ಮಾಡ್ತಾರೆ. ಇಲ್ಲಿ ತುಂಬ ಜನ ಸಮಸ್ಯೆಗಳಿದೆ ಅಂತ ಬಂದಂಥ ಎಷ್ಟೋ ಭಕ್ತರಿಗೆ ಅಮ್ಮನವರು ಶ್ರೀರಕ್ಷೆಯಾಗಿ ನಿಂತಿದ್ದಾರೆ. ಎಲ್ರಿಗೂ ಒಳ್ಳೆಯದಾಗಿದೆ ಎಲ್ಲ. ಹಾಗಾಗಿ ದೇವಿ ಇಲ್ಲಿ ಸದಾ ನೆಲೆಸಿದ್ದಾಳೆ. ಸರ್ಪರೂಪದಲ್ಲೂ ಸಹ ಅಮ್ಮನವ್ರು ಇಲ್ಲಿದ್ದಾರೆ ಅನ್ನೋ ಒಂದು ಪ್ರತೀತಿ ಇದೆ. ಸ್ವತಃ ಎಲ್ಲರೂ ಸಹ ಕಣ್ಣಾರೆ ನೋಡಿದ್ದಾರೆ. ಇದು ಸತ್ಯ. ಓಂ ಶಕ್ತಿ.
ಇದೇ ಸಂದರ್ಭದಲ್ಲಿ ಗುರುಸ್ವಾಮಿಗಳಾದ ನಾಗರತ್ನ, ಓಂ ಶಕ್ತಿ ಅಮ್ಮನವರ ಸೇವಕಿಯಾದ ಸರಸ್ವತಿ, ಅರ್ಚಕರು ಚೇತನ್, ಓಂ ಶಕ್ತಿ ಅಮ್ಮನವರ ಭಕ್ತರಾದ ಸರಸ್ವತಿ ಕೃಷ್ಣಗೌಡ, ಹೊಸಳ್ಳಿ ಮಂಜಣ್ಣ, ಚನ್ನರಾಯಪಟ್ಟಣ ಧನಂಜಯ್, ಯಶೋಧ, ಅನು, ರಮ್ಯಾ, ಗೀತಾ, ರೇಖಾ, ಮೀನಮ್ಮ, ಪೂರ್ವಿ ಸೇರಿದಂತೆ ಇತರ ಭಕ್ತಾದಿಗಳು ಹಾಜರಿದ್ದರು. ಮಂಜುನಾಥ್ ಐಕೆ, TV 46 Malenadu news, Channarayapatna.